ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಅಂದರೆ ಇವತ್ತಿಂದು ಲಾಗು ಶ್ರೀರಾಮ ನವಮಿ ಲಾಗನ್ನ ಹಾಕ್ತಾಯಿದ್ದೀನಿ ನಾನು. ಅದಕ್ಕೆ ಅಂತಂದರೆ ಏನೇನು ಮಾಡಿದ್ದೀನಿ ಅಂತ, ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಅಂದರೆ ನನಗೆ ನಾನು ನಮ್ಮನೆಯಲ್ಲಿ ಶ್ರೀರಾ ಶ್ರೀರಾಮ ನವಮಿ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಾನು ಮೊದಲನೇದಾಗಿ ಹೆಸರುಬೇಳೆ ನೆನೆಸಿ ಅದಕ್ಕೆ ಕೊತ್ತಂಬರಿ ಹಚ್ಚಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲನೂ ಕೂಡ ಏಲಕ್ಕಿ ಬೆಲ್ಲ ಕುಟ್ಟಿ ಪುಡಿ ಮಾಡ್ಕೊಂಡು ತೊಗೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ. ನೋಡಿ, ಕರ್ಬೂಜ ಹಣ್ಣನ್ನು ಅರ್ಧ ಹೋಳು ತೊಗೊಂಡಿದ್ದೀನಿ ನಾನು. ಈಗ ಕರ್ಬೂಜ ಹಣ್ಣನ್ನು ಮಿಕ್ಸಿನಲ್ಲಿ ಹಾಕ್ಕೊಂಡು ಓಡಿಸ್ಕೊತೀನಿ. ನೋಡಿ, ಮೊಸರನ್ನು ಕೂಡ ತೊಗೊಂಡಿದ್ದೀನಿ ಮಜ್ಜಿಗೆ ಮಾಡೋದಕ್ಕೆ ಅಂತ. ಇವಾಗ ನೋಡಿ, ಬೆಲ್ಲನೂ ಕರ್ಗಿಸ್ಕೊಳ್ಬೇಕು ನೀರು ಹಾಕ್ಕೊಂಡು. ಈಗ ಹೆಸ್ರು ಬೇಳೆಗೆ ಕಾಯಿ ತುರಿ ಹಾಕ್ಕೊಳ್ತೀನಿ. ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಮೆಣಸಿನ್ಕಾಯಿ, ಕ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ ಖಾರಕ್ಕೆ ಅಂತ, ಎಷ್ಟು ಬೇಕಷ್ಟು ಅಂತ. ಇದಕ್ಕೆ ಬೇಕಿದ್ರೆ ಇನ್ನು ಸೌತೆಕಾಯಿನೂ ಕೂಡ ಹಚ್ಚಿ ಹಾಕ್ಕೊಳ್ಬೋದು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಅಂದರೆ ಎಲ್ರಿಗೂ ಗೊತ್ತಿರೋದೇ ಇದು ಹೆಸ್ರುಬೇಳೆ ಮಾಡೋದು ಅಂತಂದರೆ. ನಾನು ಯಾವ ರೀತಿ ಮಾಡೋದು ಅಂತಂದರೆ ನಾನು ಈ ಥರ ಸಿಂಪಲ್ಲಾಗಿ ಹೀಗೆ ಮಾಡ್ಕೊಳ್ತೀನಿ. ಅದಕ್ಕೆ ನಾನು ಇವತ್ತಿನ ಬ್ಲಾಗ್ ಅಂತಲೇ ಹೇಳ್ಬೋದು. ಅವತ್ತು ಇವತ್ತಿನ ವಿಡಿಯೋ ಇದೇನೇ ನಾನು ಮಾಡಿರೋದು. ಉಪ್ಪು ಕಾಯಿ ತುರಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ನಿಂಬೆಹಣ್ಣಿನ ರಸನೂ ಕೂಡ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಖಾರ ನಿಮಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಳ್ಬೇಕು. ನಾನು ಅಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಕರ್ಬೂಜ ಹಣ್ಣನ್ನು ಕೂಡ ರುಬ್ಕೊಂಡಿದ್ದೀನಿ. ಇವಾಗ ಇದು ಬೆಲ್ಲ ಹಾಕ್ಕೊಂಡಿದ್ದು ಬೆಲ್ಲಕ್ಕೆ ನೀರು ಹಾಕ್ಕೊಂಡು ಕರ್ಗಕ್ಕೆ ಇಟ್ಟಿದ್ದೆ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದ ಮೇಲೆ ಈಗ ಕರ್ಬೂಜ ಹಣ್ಣನ್ನು ರುಬ್ಬಿರ್ತೀನಲ್ವ, ಅದನ್ನು ಅದರೊಳಗಡೆ ಸೇರಿಸ್ಕೊಳ್ತೀನಿ. ಸ್ವಲ್ಪ ನಾನು ಏಲಕ್ಕಿ ಪುಡಿನೇ ಕುಟ್ಟಿ ಹಾಕ್ಕೊಂಡಿದ್ದೆ ಫಸ್ಟೇ. ಈಗ ಜಾರಲ್ಲಿ ರುಬ್ಕೊಂಡಿದ್ದೀನಿ. ಆ ಥರನೂ ಕೂಡ ಮಾಡ್ಬೋದು, ಇಲ್ಲಾಂದರೆ ಒಂದು ಸ್ಮ್ಯಾಶರ್ ತೊಗೊಂಡು ಅದರ ಸ್ಮ್ಯಾಶ್ ಮಾಡಿಬಿಟ್ಟಾದರೂ ಹಾಕ್ಬೋದು, ಹಂಗಾದ್ರೂ ಕೂಡ ಹಾಕ್ಕೊಳ್ಬೋದು. ಈ ಥರ ಮಿಕ್ಸಿನಲ್ಲಿ ಓಡಿಸ್ ಓಡಿಸ್ಕೋಬೋದು. ಹೀಗೆ ನಿಮಗೆ ಹದವಾಗಿ ಎಷ್ಟು ಬೇಕಷ್ಟು ಮಾಡ್ಕೊಂಡಿದ್ದೀನಿ ನಾನು. ಈಗ ಹೆಸ್ರುಬೇಳೆ ಪಾನಕ ಜೊತೆಗೆ ಮಜ್ಜಿಗೆ ಎಲ್ಲ ರೆಡಿಯಾಗುತ್ತೆ. ಮಜ್ಜಿಗೆ ಮಾಡೋದು ಇನ್ನೇನು ಎಲ್ರಿಗೂ ಗೊತ್ತೇ ಇದೆ. ಮಜ್ಜಿಗೆ ಕಟ್ಕೊಂಡು ಜೊತೆಗೆ ಕೊತ್ತಂಬರಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಎಲ್ಲ, ಅದೇ ಮಸಾಲ, ಸ್ವಲ್ಪ ಶುಂಠಿ ಎಲ್ಲ ಕುಟ್ಟಿ ಆ್ಯಡ್ ಮಾಡಿಕೊಂಡ್ರೆ ಅಷ್ಟೇ, ಅಲ್ಲಿಗೆ ಮಸಾಲ ಮಜ್ಜಿಗೆ ಕೂಡ ರೆಡಿ ಆಗುತ್ತೆ. ಮಜ್ಜಿಗೆ ಪಾನಕ ಜೊತೆಗೆ ಹೆಸ್ರುಬೇಳೆ ಮೂರು ಕೂಡ ರೆಡಿ ಆಯಿತು. ನೋಡಿ, ಹೆಸ್ರುಬೇಳೆ, ಮಜ್ಜಿ ಪಾನಕ, ಮಜ್ಜಿಗೆ ಮೂರು ಕೂಡ ನಿಮಗೆ ಹದವಾಗಿ ನಿಮ್ಗೆ ಹೆಂಗೆ ಬೇಕಂಗೆ ನೋಡಿಕೊಂಡು ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಮಾಡಿಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟಿಷ್ಟು ಹೆಸ್ರುಬೇಳೆ, ಮಜ್ಜಿಗೆ, ಪಾನಕ ಮೂರು ಕೂಡ.
ಮೂರು ಕೂಡ ರೆಡಿ ಆಯಿತು. ಇದು ನಮ್ಮ ಇವತ್ತಿನ ಲಾಗ್ ಅಂತ ಹೇಳ್ಬೋದು. ನೋಡಿ, ಇವಾಗ ದೇವ್ರ ಮನೆಗೆ ಈಗ ರೆಡಿ ಮಾಡ್ಕೊಳ್ತೀನಿ. ಸ್ವಲ್ಪ ಹೂವು ಕಟ್ಕೊಳ್ತಾ ಇದ್ದೀನಿ ನಾನೇ ಮನೆಯಲ್ಲಿ. ಅಂದರೆ ಪತ್ರೆ ಎಲ್ಲ ನಮ್ಮ ಗಿಡದ್ದೇ ಇತ್ತು. ಇದು ಯಾವ ಪತ್ರೆ ಅಂತಂದರೆ ಮರ್ಗ ಜೊತೆಗೆ ಗುಲಾಬಿ ಹೂವಕ್ಕೆ ಹಾಕ್ತಾರಲ್ಲ ಅದು ಎರಡೂ ಎಲ್ಲ ಕೂಡ ಇತ್ತು. ನಾನೇ ಎತ್ ಕಿತ್ಕೊಂಡು ಬಂದು ಹಾಕ್ಕೊಂಡು ಸೇರಿಸ್ಕೊಂಡು ಕಟ್ಕೊ, ಗುಲಾಬಿ ಹೂವು ಇತ್ತಲ್ಲ ಹಾಕ್ಕೊಂಡು ಕಟ್ಕೋತಾ ಇದ್ದೀನಿ. ತೊಟ್ಟಿರೋ ಹೂವನ್ನು ನೋಡಿಕೊಂಡು ಕಟ್ಕೋಬೇಕು. ಅಂದರೆ ನಮ್ಮ ಗಿಡದ್ದು ಹೂವುಗಳು ಇರುತ್ತಲ್ಲ, ಆ ಹೂವು ಹಾಕಿ ಕಟ್ಕೊಂಡು ಇಟ್ಟು ಇಡೋದ್ರಿಂದನೇ ಒಂಥರ ಖುಷಿ ಇರುತ್ತೆ. ಹಾಗಾಗಿ ನೋಡಿ, ಇವಾಗ ನಾನು ಹೀಗೆ ಸಿಂಪಲ್ಲಾಗಿ ದೇವ್ರ ಮನೆ ಪೂಜೆ ಮುಗಿಸಿದ್ದೀನಿ. ಹೆಸ್ರುಬೇಳೆ ಮಜ್ಜಿಗೆ ಪಾನಕ ಎಲ್ಲ ಇಟ್ಟು ಸಾಂಬ್ರಾಣಿ ಎಲ್ಲ ಹಾಕಿ ಪೂಜೆ ಮಾಡಿದ್ದೀನಿ. ನೀವೇ ನೋಡ್ತಾ ಇದ್ದೀರಲ್ಲ, ಒಂದು ಸಿಂಪಲ್ಲಾಗಿ ಪೂಜೆ ಮುಗಿಸಿದ್ದೀನಿ. ಇವತ್ತಿನ ಶ್ರೀರಾಮನವಮಿ ಹಬ್ಬದ ಪೂಜೆ ಇದು. ನಮ್ಮ ಮನೆ ಇವತ್ತಿನ ಲಾಗು ನಾವು ಈ ಥರ ಮಾಡಿರೋದ್ರಿಂದ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾವು ಹೀಗೆ ಮಾಡೋದು ನೋಡ್ತಾ ಇದ್ದೀರಲ್ಲ. ದೇವ್ರಿಗೆ ಇಡೋದಕ್ಕೆ ಅಂತಲೇ ಹೂವನ್ನೇ ಸ್ವಲ್ಪ ಹೂವು ಏನು ತಂದಿರಲಿಲ್ಲ, ಹಂಗಾಗಿ ದೆ ಮನೆ ಮನೆಯಲ್ಲಿರೋದ್ರಲ್ಲೇ ಮಾಡ್ಕೊಂಡಿದ್ದೀನಿ ಪೂಜೆನ. ಈಗ ಅಡುಗೆಗೆ ಅಂತ ನಾನು ಇವಾಗ ಪನ್ನೀರ್ ಪಲಾವ್ನ ಮಾಡೋದಕ್ಕೆ ಅಂತ ಪನ್ನೀರ್ ಬಿರಿಯಾನಿ ಅಂತ ಅದನ್ನು ಇವಾಗ ಮಾಡ್ತಾಯಿದ್ದೀನಿ. ಈಗ ಅದಕ್ಕೆ ನಾನು ಸ್ವಲ್ಪ ಒಂದು ಕುಕ್ಕರ್ನಲ್ಲಿ ಎಣ್ಣೆನೂ ಕೂಡ ಹಾಕ್ಕೊಂಡು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಮಾಮೂಲಿ ಈರುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಹಚ್ಚಿ ಮಾಡ್ಕೊಳ್ತೀನಿ. ನೋಡಿ, ಈರುಳ್ಳಿ ಜೊತೆಗೆ ಧನಿಯಾ ಪುಡಿ, ಮೆಣಸಿನ್ಕಾಯಿ ಪುಡಿ, ಮೊಸರು ಜೊತೆಗೆ ಸ್ವಲ್ಪ ಬಿರಿಯಾನಿ ಪೌಡರ್ ಬರುತ್ತಲ್ಲ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ, ಪುದೀನ ಜೊತೆಗೆ ಮೆಂತ್ಯ ಸೊಪ್ಪು ಇಷ್ಟು ಹಾಕ್ಕೊಂಡು, ಪಲಾವ್ ಸಾಮಾನೆಲ್ಲ ಒಗ್ಗರಣೆಗೆ ಹಾಕೋದು ಗೊತ್ತೇ ಇದೆಯಲ್ಲ, ಅಷ್ಟು ಕೂಡ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ರಲ್ಲ, ಈ ಥರ ಗ್ರೇವಿ ಚೆನ್ನಾಗಿ ಮಾಡಿಕೊಂಡ್ರೆ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಎಣ್ಣೆ ಬಿಡೋವರೆಗೂ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಮಸಾಲಾನ. ಇವಾಗ ನೀರು ಮತ್ತು ಪನ್ನೀರು ಎಲ್ಲ ಸೇರಿಸ್ಕೊಳ್ತೀನಿ. ಪನ್ನೀರನ್ನ ನುಗ್ಗುತ್ತೇ ಇದೆಯಲ್ಲ, ಎಣ್ಣೆಯಲ್ಲಿ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ರಲ್ಲಿ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಅಂದರೆ ಟೇಸ್ಟಿಯಾಗಿರುತ್ತೆ. ಡೀಟೈಲ್ ವಿಡಿಯೋ ನೀಟಾಗಿ ಕರೆಕ್ಟಾಗಿರೋ ವಿಡಿಯೋ ಬೇಕು ಅಂತಂದರೆ ಹಿಂದಿನ ವಿಡಿಯೋದಲ್ಲಿ ನನ್ನ ಯೂಟ್ಯೂಬ್ನ ಚಾನಲ್ನಲ್ಲೇ ನನ್ನರಲ್ಲೇ ಇದೆ, ನಾನೇ ಹಾಕಿದ್ದೀನಿ ಪನ್ನೀರ್ ಬಿರಿಯಾನಿ ಯಾವ ರೀತಿ ಮಾಡೋದು ಅಂತ. ಈಗ ನಾನು ಯಾವ ರೀತಿ ಮಾಡಿದ್ದೀನೋ ಅದೇ ರೀತಿಯಾಗಿ ಹಾಕಿದ್ದೀನಿ. ಯಾರು ಎಲ್ಲೂ ವಿಡಿಯೋನು ಈ ವಿಡಿಯೋನು ಕೂಡ ಯಾರು ಎಲ್ಲೂ ಸ್ಕಿಪ್ ಮಾಡ್ದಿರೋ ವಿಡಿಯೋ ನೋಡಿ. ಹಂಗೆ ಡೀಟೇಲ್ ವಿಡಿಯೋ ಬೇಕು ಅಂದರೆ ಹಿಂದಿನ ವಿಡಿಯೋದಲ್ಲೂ ಕೂಡ ಇದೆ, ಅದನ್ನು ಕೂಡ ನೋಡಿ. ನೋಡಿ, ಹೀಗೆ ಮಾಡಿದ್ದೀನಿ ಪನ್ನೀರ್ ಬಿರಿಯಾನಿ. ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ನಾನು ಕ್ಯಾಪ್ ಕ್ಲೋಸ್ ಮಾಡ್ಕೊಂಡು ಎರಡು ವಿಸಲ್ ಕೂಗಿಸ್ಕೊಂಡು ಬರ್ತೀನಿ.
ಎರಡು ವಿಷಲ್ ಕೂಗಿಸ್ಕೊಂಡು ಬಂದಮೇಲೆ ನೋಡಿ ಈ ಥರ ಪನ್ನೀರ್ ಬಿರಿಯಾನಿ ಅಂತೂ ರೆಡಿ ಆಯಿತು. ತುಂಬ ರುಚಿ ರುಚಿಯಾಗಿರುವಂಥ ಪನ್ನೀರ್ ಬಿರಿಯಾನಿ ರೆಡಿ ಆಯಿತು. ಇದು ಇದು ಇವತ್ತಿನ ಸ್ಪೆಷಲ್ಲು. ಮಕ್ಕಳಿಗೆ ಎಲ್ರಿಗೂ ಕೂಡ ತುಂಬ ಇಷ್ಟ, ಇಷ್ಟಪಟ್ಟು ಕೂಡ ತಿಂತಾರೆ. ತುಂಬ ರುಚಿ ರುಚಿಯಾಗಿರುತ್ತೆ ಮಾತ್ರ. ಈ ಥರ ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ಇವತ್ತಿನ ಸ್ಪೆಷಲು ಇಷ್ಟೇ ಮಾಡಿರೋದು ನಾವು, ಶ್ರೀರಾಮನವಮಿ ಸ್ಪೆಷಲ್ ಅಂತ ಹೇಳ್ಬೋದು. ನೋಡಿ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಅವ್ರು ಯಾರು ವಿಡಿಯೋ ವಿಡಿಯೋ ಸ್ಕಿಪ್ ಮಾಡಿದಿರ ನೋಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.